ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು belagavi ಲೋಕಸಭೆಯ ಉಪಚುನಾವಣೆಯ ಪ್ರತಿ ವ್ಯಾಪ್ತಿಯಲ್ಲಿ, ಪ್ರತಿ ಹಳ್ಳಿ, ಗ್ರಾಮ, ನಗರದಲ್ಲಿ No.1 channel ಮುಖಾಂತರ ನಮ್ಮ ತಂಡ ಅಭಿಯಾನ ಪ್ರಾರಂಭ ಮಾಡಿದ್ದು ಏನು ಕ್ರಿಯೆ ಪ್ರತಿಕ್ರಿಯೆ ನೀಡಿದ್ದಾರೆ, ಯಾರು ಯಾರ ಪರವಾಗಿ ವಾಲಿದ್ದಾರೆ, ಅದಕ್ಕೆ ಒಂದು ಉದಾಹರಣೆ ಸಹಿತ ಒಬ್ಬ ಪ್ರಬುದ್ಧ ಮತದಾರ ಎಷ್ಟೊಂದು ಚೆನ್ನಾಗಿ ಮಾತಾಡಿದ್ದಾರೆ ನೀವು ನೋಡ್ಬೋದು. ಯಾಕೆಂದರೆ satish jarkiholi ಅವರು ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದು ಕನಿಷ್ಠ 20,000 ಜನರಿಗೆ ತಮ್ಮ ಕಾರ್ಖಾನೆ ಮುಖಾಂತರ ಉದ್ಯೋಗ ಕೊಟ್ಟಿದ್ದು, ಕೂಲಿಕಾರರಿಗೆ ಉದ್ಯೋಗ ಕೊಟ್ಟಿದ್ದು, ಆ ಫ್ಯಾಕ್ಟ್ರಿಯ ಚಿತ್ರ ಸಹಿತ ತಾವು ನೋಡಬಹುದು. ಇಂಥ ಒಂದು ಫ್ಯಾಕ್ಟ್ರಿ Gokak ತಾಲೂಕಿನ ಹುಣಸಾಳದಲ್ಲಿದೆ, ಒಂದು ಹುದಲಿಯಲ್ಲಿದೆ belagavi ತಾಲೂಕಿನ. ಆಮೇಲೆ ಇನ್ನೂ 4 ಇಂಥ ಫ್ಯಾಕ್ಟ್ರಿಗಳನ್ನ ಹಾಕಿ 1 ಲಕ್ಷ ಜನರಿಗೆ ಉದ್ಯೋಗ ಕೊಡುವನ್ನ ಭರವಸೆಯನ್ನು ಅವರು ಜನರಿಗೆ ನೀಡಿದ್ದಾರೆ. ಆಮೇಲೆ ಸರಳವಾಗಿ ವಿರಳವಾಗಿ ಸಿಗುವ ಸಂಸದ, ಪ್ರತಿ ತಾಲೂಕಿಗೆ ಒಂದೊಂದು ಸಂಸತ್ ಕಚೇರಿ ಪ್ರಾರಂಭಿಸಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡಿದ್ದಾರೆ. ಯಾರು ದೂರು ದುಃಖ ದುಮ್ಮಾನ ಕೊಡ್ತಾರೆ ಅವರ ದೂರು ದುಃಖ ದುಮ್ಮಾನವನ್ನು ಗಣಕೀಕರಣ ಯಂತ್ರದಿಂದ ಕಂಪ್ಯೂಟರೀಕರಣದೊಂದಿಗೆ ಅದನ್ನು ದಾಖಲಿಸಿಕೊಳ್ಳಲಾಗುವುದು. ಪರಿಹಾರ ಸಹಿತ ಅದಕ್ಕೆ ಯಾವ ಇಲಾಖೆ ಮುಖಾಂತರ ಆದೇಶ ಕೊಡಬೇಕು ಅದನ್ನು ಒಂದು ಆಧುನಿಕ ರೀತಿಯಲ್ಲಿ belagavi ಲೋಕಸಭೆ ಭಾರತದಲ್ಲಿ ಒಂದು ಗಮನ ಸೆಳೆಯುವ ಲೋಕಸಭೆ ಆಗಬೇಕು, ಅದನ್ನು ನಾನು ಮಾಡೇ ತೀರ್ತೀನಿ ಅಂತ ಜನತೆಗೆ ಮತದಾರರಿಗೆ ವಾಗ್ದಾನ ಮಾಡಿದಂಥ ಈ ವ್ಯಕ್ತಿ satish jarkiholi ಅವರ ಬಗ್ಗೆ ಹಾಗೂ ಮಂಗಳ ಅಂಗಡಿಯವರ ಬಗ್ಗೆ ಜನಾಭಿಪ್ರಾಯ ಏನು ನೀಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು No.1 channel follow ಮಾಡೋದನ್ನು ಮರೆಯಬೇಡಿ. No.1 channel subscribe ಆಗಿ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು belagavi ಲೋಕಸಭಾ ಉಪಚುನಾವಣೆಯಗೋಸ್ಕರ ಪ್ರತಿ ಗ್ರಾಮ ಮಟ್ಟದಲ್ಲಿ ಒಂದು ಅಭಿಯಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತದಾರರ ಅಭಿಪ್ರಾಯ ಯಾವ ರೀತಿ ಚುನಾವಣೆ ನಡೀತಾ ಇದೆ, ಯಾವ ಪಕ್ಷಕ್ಕೆ ಒಲವಿದೆ, ಅದನ್ನು ನೇರವಾಗಿ ಮತದಾರರ ಜೊತೆನೇ ನಾವು ಸಂದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಇದೊಂದು ವಿನೂತನ ಕಾರ್ಯಕ್ರಮ ವೀಕ್ಷಕರೇ. ಇದು No.1 channel ಒಂದು ಟೀಮ್ ತೆಗೆದುಕೊಂಡು ನಾವು ಪ್ರತಿ ಗ್ರಾಮ ಮತ್ತು ಹಳ್ಳಿಗಳಲ್ಲಿ ಈ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವ ಸರ್ವ ಹಳ್ಳಿಯಲ್ಲಿಯೂ ಸಹಿತ ಮತದಾರನ ನೇರ ಸಂದರ್ಶನ, ಮತದಾರ ಏನು ಮಾತಾಡ್ತಾನೆ ಅವ್ರ ಜೊತೆ ನೇರವಾಗಿ ಮಾತಾಡ್ತೀವಿ ವೀಕ್ಷಕರೇ. ರಾಜ ಅವ್ರೆ, ಹಾಂ, ಯಾರಿಗೆ ಓಟ್ ಹಾಕ್ತೀರಿ? ಯಾರು ನಿಂತಾರ ಗೊತ್ತೈತ್ರಿ? ಯಾರಿಗೆ ಓಟ್ ಹಾಕ್ತೀರಿ?
ನೋಡ್ರಿ, ಯಾರಿಗೆ ಹಾಕಂದ್ರೆ ಹಾಕ್ತೀವಿ ರೀ.
ಹೆಂಗೆ?
ಯಾವ್ದು ಹೇಳ್ತಾರೆ ಅದನ್ನ ಹಾಕ್ತೇವೆ.
ಇಲ್ಲ, ನೀವು ಯಾವ್ದು ಹಾಕ್ತೀರಿ? ಕಾಂಗ್ರೆಸ್ದಿಂದ satish jarkiholi ನಿಂತಾರ, BJPಯಿಂದ ಮಂಗಳ ಅಂಗಡಿ ನಿಂತಾರ, ನೀವು ಯಾರಿಗೆ ಓಟ್ ಹಾಕ್ತೀರಿ?
ಜಾಡ್ಕಿ ಒಳಗೆ ರೀ.
ಹ್ಞೂ, jarkiholi ಅವ್ರಿಗೆ ಓಟ್ ಹಾಕ್ತೀರಿ? ಸಾವ್ಕಾರ ಬೇಕಾ ನಿಮಗೆ?
ಹಾಂ ಹ್ಞೂ
ಯಾಕೆ ಸಾವ್ಕಾರ ಬೇಕ್ರಿ?
ಏನು ಬೇಕಾರಲ್ಲ ಬಡ್ಡಿಂದ ಅವರೇ ಹಾಕೋದು ಬಂದಿದ್ರೆ
ಸಾವ್ಕಾರ ಅಂಥದ್ದೇನು ಮಾಡ್ಯಾರ್ರಿ?
ಏನು ಮಾಡಿದ್ರ ಬಡ್ಡಿಂದ ಮಾಡ್ಕೊತ ಬಂದದ ಅದಕ್ಕೆ ನಾ ಬಡ್ಡಿಂದ.
ಹಾಂ, ಈಗ ಮತ್ತೊಬ್ಬರು ಮತದಾರರಿದ್ದಾರೆ, ತಮ್ಮ ಹೆಸರೇನು?
ಮದಾರ್ ಸಾಬ್ರು.
ಹಾಂ, ಯಾವ ಕಾಂಗ್ರೆಸ್ಸು ಮತ್ತು BJP
ನಮ್ಮ ಸತೀಶ್ ಸಾವ್ಕಾರ ಏನ್ದಾರಲ್ಲ ಅನ್ರ, ಯಾರು ಹೋದವ್ರಿಗೆ ಸ್ವಲ್ಪ ಕೈ ಹಿಂಗೆ ಮಾಡಿದಾರ, ಕರೆ ಹಿಂಗೆ ಮಾಡಿಲ್ಲ ಅವ್ರು ಅನ್ರ. ಕೊಟ್ಟದಾರ ಬಡವ್ರ ಮನುಷ್ಯರಿಗೆ ಏನೈತ್ರಿ ಅನ್ರ, ಸಹಾಯ ಮಾಡ್ಯಾರ. ಇನ್ಕ ಮಟ್ಟ ಅವರು ಸಹಾಯ ಮಾಡ್ಕೊತ ಬಂದಾರ ಅವ್ರು ಸತೀಶ್ ಸಾವ್ಕಾರ ಅವ್ರು. ಮತ್ತು ಅವ್ರು ಯಾವುದೋ ಕಾಂಗ್ರೆಸ್ ನಿಂತರುನ್ರಿ, ಅವ್ರಿಗೆ ನಾವು ಓಟ್ ಹಾಕ್ಬೇಕಾಗ್ತದೆ. ಯಾಕೆ ಗೊತ್ತ?
ಯಾಕೆ ಅವ್ರ ಮೇಲೆ ಅಷ್ಟು ಪ್ರೀತಿ ರೀ?
ಬಡ್ರ ಮೇಲೆ ಅವ್ರ ಪ್ರೀತಿ ಯಾಕಂದ್ರೆ ಬಡ್ರ ಮೇಲೆ ಅವ್ರ ಪ್ರೀತಿ ಅದಾರ ಅಂದ್ಬೇಕು ನಾವು ಬಡ್ರ ಮನುಷ್ಯರು ಅನ್ರಿ. ಹಾಂ, ನಮ್ಮ ಮೇಲೆ ಅವ್ರ ಪ್ರೀತಿ ಅದಾರ ಅಂದ್ಬೇಕು, ಅವ್ರ ಮೇಲೆ ನಾವು ಪ್ರೀತಿ ಇಡ್ಬೇಕಾಗತ್ತೆ ರೀ. ಬಡವ್ರಿಗೆ ನಮ್ಗೆ ಭಾಳ ಸಹಾಯ ಮಾಡಿದಾರ ಅವರು, ಅದು ಸಲುವಾಗಿ ರೀ. ಅವ್ರ ಮೇಲೆ ನಾವು ಯಾವುದೋ ಎಲೆಕ್ಷನ್ಗೆ ಯಾವ್ದು ಬೇಕಾದ ಪಕ್ಷ ನಿಲ್ರಿ ಅವ್ರು ಕರೆ, ಅವ್ರಿಗೆ ನಾವು ಆರ್ಸಿ ತರ್ಬೇಕಂದ್ರೆ ನಂದು ಐತ್ರಿ. ಉಳ್ದಾರ್ದ ಆಮೇಲೆ ನಂಗೆ ಗೊತ್ತಿಲ್ಲ ರೀ. ನಾ ಅವ್ರು ಯಾವುದೋ ಪಕ್ಷ ನಿಲ್ರಿ ಅವ್ರು ಕರೆ, ಅವ್ರಿಗೆ ನಾನು ಓಟ್ ನಾನು ಹಾಕವ್ರಿ. ಯಾವ್ದು ಪಕ್ಷ ಬೇಕಾದ್ ನಿಲ್ರಿ ಅವ್ರು. ಈ ಪಕ್ಷ ಈ ಪಕ್ಷ ಅನ್ನೋದು ಇಲ್ರಿ ನಂದು. ನಾನು ಕಲ್ಲೋಳ್ ಮನುಷ್ಯರನ್ನ ಅನ್ರಿ. ಈ ಪಕ್ಷ ಆ ಪಕ್ಷ ಅವ್ರು ಯಾವ ಪಕ್ಷ ನಿಲ್ತಾ ನಿಲ್ರಿ ಕರೆ, ನಮ್ಮ ಸಹಕಾರ ಏನ್ದಾರಲ್ಲ ಯಾವ ಪಕ್ಷ ನಿಲ್ತಾರ ಆ ಪಕ್ಷಿಗೆ ನಾ ಓಟ್ ಹಾಕತ್ತನ್ರಿ ನನ್ನ ಬರ್ತಾರೆ.
ಸಾವುಕಾರ ಅಭಿಮಾನಿ ನೀವು.
ಯಾಕ್ರೆ? ಹ್ಞೂ ರೀ. ಯಾಕೆ ಗೊತ್ತಂದ್ರೆ ಬಡವ್ರಿಗೆ ಅವ್ರ ಸಹಾಯ ಭಾಳ ಮಾಡ್ಯಾರ ಸರ್.
ನಾವು ಕಾಂಗ್ರೆಸ್ ಮಾಡೋರು.
ಬರೀ ಬೈ ಎಲೆಕ್ಷನ್ ನಡೀತಾ ಇದೆ ಗೊತ್ತಲ್ರಿ? ಲೋಕಸಭಾದ ಕಾಂಗ್ರೆಸ್ಸಿಂದ satish jarkiholi ನಿಂತಾರ, BJPಯಿಂದ ಮಂಗಳ ಅಂಗಡಿ ನಿಂತಾರ. ಯಾರಿಗೆ ಓಟ್ ಹಾಕ್ತೀರಿ?
ನಾವು BJP ಪಕ್ಷಕ್ಕೆ ವೋಟ್ ಹಾಕ್ತೀವಿ ರೀ.
ಯಾಕೆ BJPಗೆ ಹಾಕ್ತೀರಿ?
BJP ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ, ನಮ್ಮ ದೇಶದ ಡೆವಲಪ್ಮೆಂಟ್ಗೋಸ್ಕರ. ಕಾಂಗ್ರೆಸ್ ಪಕ್ಷ 60 ವರ್ಷದ ಏನು ಮಾಡಿಲ್ಲ ಅವ್ರು. ನಾವು BJP ನಮ್ಮ ನರೇಂದ್ರ ಮೋದಿ ಸಾಹೇಬರು ಮಾಡಿದ್ದಾರೆ.
ರೈತರೆಲ್ಲ ದಂಗೆ ಎದ್ದಾರಲ್ರಿ,
ಅದಕ್ಕೆಲ್ಲ ಅದು ಅವರೆಲ್ಲ ವೈಯಕ್ತಿಕ ವಿಚಾರ ಅದು. ನಮ್ಮ ಎಲ್ಲ ರೈತರಿಗೆ ಏನು ನಮ್ಮ ಸಂಬಂಧಪಟ್ಟದ್ದು ಏನು ಕೆಲಸ ಮಾಡತ್ತಾರಲ್ಲ, ನಮ್ಮ ಮೋದಿ ಅವ್ರಿಗೆ ಹಾಕ್ತವ್ರೆ.
ಅಂಥದ್ದೇನು ಅಭಿವೃದ್ಧಿ ಮಾಡ್ಯಾರ್ರಿ ಮೋದಿಯವರು?
ರೈತರಿಗೆ ರೇಷನ್ ಕಿಸಾನ್ ಸಮೃದ್ಧಿ ಯೋಜನೆ ವರ್ಷಕ್ಕೆ 10,000 ರೂಪಾಯಿ ಕೊಡ್ತಾರೆ ಅವ್ರು ರೈತರಿಗೆ. ನಮ್ಮ BS ಯಡಿಯೂರಪ್ಪನವರು 6,000 ರೂಪಾಯಿ ಕೊಡ್ತಾರೆ ರೀ. 6,000 ರೂಪಾಯಿ ತಿಂಗಳ ರೀ. ಇದು ವರ್ಷದಾಗ ರೀ 14,000 ರೂಪಾಯಿ ಆತ್ರಿ ಪೇಮೆಂಟ್ಸ್ ನಮಗೆ ಬೆನಿಫಿಟ್ ಸಿಗ್ತೈತೆ ರೈತರಿಗೆ. ಮತ್ತು ಒಳ್ಳೆಯದು ರಸ್ತೆಗಳು ಅಭಿವೃದ್ಧಿ ಮಾಡಿರಿ, ಮತ್ತು ಒಳ್ಳೆಯ ಇದನ್ನು ರೀ ನೀರಾವರಿ ಮಾಡಿರಿ ಅವರು. ಮತ್ತು ನಮ್ಮ ದೇಶದ ಮುಂದೆ ಅಗದಿ ಒಂದು ಬಲಿಷ್ಠವಾದ ರಾಷ್ಟ್ರವನ್ನು ಮುಂದೆ ತಗೋಕೆ ಪ್ರಯತ್ನ ಮಾಡತ್ತಾರೆ ಅವ್ರು.
ಆಯಿತು, ನೀವು ಯಾರಿಗೆ ಓಟ್ ಹಾಕ್ತೀರಿ?
ನಾವು ಕಾಂಗ್ರೆಸ್ ಆಗ್ತೀವಿ ರೀ.
ಯಾಕೆ ಹಾಕ್ತೀರಿ ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಯಾಕೆ ಅಂದರೆ ನಮ್ಮ ಸಾವ್ಕಾರ ಅವ್ರು ಎದಕ್ಕೆ ನಿಂದಿರ್ತಾರೆ ಅವ್ರ ಕಂಪಲ್ಸರಿ ನಾವು ಮಾಡೋರ. ಯಾಕಂದ್ರೆ ಅವರ ನಮ್ದು ಆಶೀರ್ವಾದ ಏನೈತೆ ಅಂದರೆ ಅವ್ರ ಮ್ಯಾಗ ಒಟ್ಟು ಮುಖ್ಯಮಂತ್ರಿ ಇಲ್ಲ ಪ್ರಧಾನ ಮಾಡಿ ಮಂತ್ರಿ ಮಾಡೋದು ಲೆಕ್ಕದಾಗ ಅದವ್ರು.
ಮೋದಿ ಸರ್ಕಾರದಿಂದ ಏನು ಉಪಯೋಗ ಇಲ್ರಿ?
ಏನು ನಮಗೇನು ಉಪಯೋಗ ಇಲ್ಲ ರೀ.
ಯಾಕ್ರಿ?
ಯಾಕಂದ್ರೆ ಏನು ರೀ, ಎಲ್ಲ ಶ್ರೀಮಂತಿಗೆ ಐತಿ, ಬಡವ್ರಿಗೆ ಏನೂ ಇಲ್ಲ. ಏನು ಮಾಡ್ರು ಬಡವ್ರಿಗೆ ಐತಿ. ಏನೋ ಮಾಡ್ರೆ ಅವ್ರು ಶ್ರೀಮಂತ ಮಾಡತ್ತಾರೆ, ಬಡವ್ರಿಗೆ ಏನೂ ಇಲ್ಲ. ಈ ಸಾವ್ಕಾರಗಳು ಏನೈತೆ ನೋಡ್ರಿ, ಎಲ್ಲ ಕಂತ ತೆಗೆದು ನೋಡ್ತಾರೆ ಬಡವ್ರಿಗೆ.
ಚರ್ಚೆ.
ಬನ್ರಿ, ಇಲ್ಲೊಬ್ರು ಮತದಾರರಿದ್ದಾರೆ. ತಮ್ಮ ಹೆಸರು?
ಶಶಿಕಾಂತ್ ಮಳೆದವ್ರು ಅಂತ.
ಹಾಂ, ನೀವು ಯಾವುದು ಕಾಂಗ್ರೆಸ್ ಮಾಡ್ತೀರಾ, BJP ಮಾಡ್ತೀರಾ?
BJP ಮಾಡ್ತೀವಿ.
ಯಾಕೆ BJP ಮಾಡ್ತೀರಿ?
ಅದು ಒಳ್ಳೆಯ ಸರ್ಕಾರ, ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ರೆ BJP ಮಾಡ್ತೀವಿ.
ಇಲ್ಲೊಬ್ರು ಮತದಾರರಿದ್ದಾರೆ. ಕಾಂಗ್ರೆಸ್ಸಿಂದ satish jarkiholi ನಿಂತಾರೆ, BJPಯಿಂದ ಮಂಗಳ ಅಂಗಡಿ. ಯಾರಿಗೆ ಓಟ್ ಹಾಕ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್ ಯಾರಿಗೆ?
ರಮೇಶ್ ಸತೀಶ್
satish jarkiholi. ಯಾಕೆ satish jarkiholi ಮೇಲೆ ಪ್ರೀತಿ ರೀ?
ಮೊದಲಿಂದ ಅದಾರ, ಕಾಂಗ್ರೆಸ್ದಾಗ ಅದಾರ ಅವ್ರು.
ಜೋರ್ಲಿ.
ಕಾಂಗ್ರೆಸ್ದಾಗ ಅದಾರ ಮೊದಲಿಂದ ಅವ್ರ, ಬಿಡಂಗಿಲ್ಲ ಪಕ್ಷ ಅವ್ರ, ಒಂದೇ ಪಕ್ಷದಾಗ ಇರ್ತಾರ, ಅವ್ರಿಗೆ ಹಾಕ್ತಾರೆ. ಮೊದಲಿಂದ ಅವ್ರಿಗೆ ಹಾಕ್ತಿದ್ ಕಾಂಗ್ರೆಸ್ ನಮ್ದು.
Thank you.
ಚಲೋ ಚಲೋ.
ಇನ್ನೊಬ್ರು ಮತದಾರರಿದ್ದಾರೆ. ನೀವು ಬೈ ಎಲೆಕ್ಷನ್ ನಡೀತಾ ಇದೆ ಗೊತ್ತಲ್ಲ?
ಹಾಂ, ಲೋಕಸಭಾ ಇಲ್ಲ.
ಹಾಂ, ಲೋಕಸಭಾ ಎಲೆಕ್ಷನ್. ಕಾಂಗ್ರೆಸ್ಸಿಂದ ಯಾರು ನಿಂತಾರೆ?
Satish Jarkiholi.
BJPಯಿಂದ?
BJP Suresh Angadi.
Missus. ಯಾರಿಗೆ ಓಟ್ ಹಾಕ್ತೀರಿ?
jarkiholi ಅವ್ರಿಗೆ.
ಯಾಕೆ jarkiholi ಯಾಕೆ ಓಟ್ ಹಾಕ್ತೀರಿ?
satish jarkiholi.
ಅವ್ರಿಗೆ ಯಾಕೆ ಓಟ್ ಹಾಕ್ತೀರಿ?
ಅವ್ರು ನಮ್ಮ ಎಲ್ಲ ದಗದ ಮಾಡಿಕೊಟ್ಟಾರ್ರಿ ಅವ್ರು. ಇಲ್ಲಿ ಮಂದಿಗೆಲ್ಲ ಚಲೋ ಅದಾರು, ಏನು ಕಿರಿಕಿರಿ ಇಲ್ಲ, ಇಷ್ಟೇ ರೀ. ಮತ್ತೇನೇನು, ಅವ್ರು ಚಲೋ ಮಂದಿ ಐತಿ.
ನೀವು ಯಾರಿಗೆ ಓಟ್ ಹಾಕ್ತೀರಿ?
satish jarkiholi ಓಟ್ ಹಾಕಿ.
satish jarkiholi ಮೇಲೆ ಯಾಕೆ ಪ್ರೀತಿ ರೀ?
ನಮ್ಮ ಊರಿಗೆ ಜರ ಅಭಿಮಾನ ಕೊಡ್ತಾರೆ, ನಮ್ಮ ಊರಿಗೆ ಹೆಲ್ಪ್ ಮಾಡ್ತಾರೆ, ಹಿಂಗಾಗಿ ಅವ್ರಿಗೆ ಹಾಗೆ ಜಾತಿಗೆ ನಿಂದಿರ್ತಾರೆ.
ಜಾತ್ರೆಗೆ ಅದಕ್ಕೆ ಇದಕ್ಕೆ ಬಂದು ನಿಂದಿರ್ತಾರೆ ಜಾತ್ರೆ ಆಗೋದು ರೀ.
ಅಂದರೆ ಯಾವುದು ಜಾತಿ ಕೋಮು ಗಲಭೆ ಯಾವುದೂ ಇಲ್ಲ, ಎಲ್ಲ ಪ್ರೀತಿ ವಿಶ್ವಾಸದಿಂದ ಇರ್ತೀರಿ.
ಇಲ್ಲ ಇಲ್ಲ, ಯಾವ್ರಿಗೂ ಇಲ್ಲ. ಹಾಂ ಹಾಂ.
ನೀವು
ಮಂಗಳಕ್ಕ ಅಂಗಡಿ ಅವ್ರಿಗೆ ಹಾಕ್ತೀವಿ ನಾವು ಓಟ.
ಯಾಕೆ ಹಾಕ್ತೀರಿ ಮಂಗಳ ಅಂಗಡಿ ಅವ್ರಿಗೆ?
ಕೇಂದ್ರದ ನರೇಂದ್ರ ಮೋದಿ ಅವ್ರ ಗೌರ್ಮೆಂಟ್ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡೈತಿ.
ಏನು ಅಭಿವೃದ್ಧಿ ಮಾಡೈತ್ರಿ? ಒಂದು ಎರಡು ಹೇಳ್ರಿ.
ಅಭಿವೃದ್ಧಿ ಕೆಲಸದಾಗ ಸಾಕಷ್ಟು ಅಭಿವೃದ್ಧಿ, ಒಂದು ಯಾಕೆ ಎರಡು ಯಾಕೆ ನೂರಾರು ಗಂಟ್ಲೆ ಅದಾವೆ ರೀ. ಈಗ ನೀವು ಬಡವರಿಗೆ ಅಥವಾ ರೈತರಿಗೆ ಅಥವಾ ರೈತರಿಗೆ ಪ್ರೋತ್ಸಾಹಧನ ಆತು, ಆ ನಂತರ ಸೆಂಟ್ರಲ್ ಗೌರ್ಮೆಂಟ್ನಿಂದ ನಾನಾ ಥರ ಕೆಲಸಗಳಾಗ್ಯಾವ. ಅದಕ್ಕೆ ಮಂಗಳಕ್ಕ ಅಂಗಡಿಯವ್ರಿಗೆ ಹೋಗ್ಬಿಟ್ಟು.
ಬೆಲೆ ಏರಿಕೆ ಬಗ್ಗೆ ಹೇಳೋದಿಲ್ಲ.
ಬೆಲೆ ಏರಿಕೆ ನೋಡ್ರಿ, ಹಿಂದೂ ಏರಿತು ಈಗೂ ಏರತಿ. ಆನಂತರ ಈ ಬದಲಾವಣೆಯ ಕಾಲಕ್ಕೆ ತಕ್ಕಂತೆ ಬೆಲೆ ಏರಿಕೆ ಆಗ್ತಾಯಿದೆ, ಅದರಂತೆ ಮತ್ತು ಅಭಿವೃದ್ಧಿನೂ ಆಗ್ತಾಯಿದೆ. ಅದು ಮತ್ತು ಕೊರೋನಾ ಎಫೆಕ್ಟಿನಿಂದ ಸಾಮಾನ್ಯವಾಗಿ ಯಾವುದೋ ಒಂದು ಐದು ಘಟನೆ ನಡೆದಾಗ ಮತ್ತು ಆನಂತರ ಇದಾದಾಗ ಬೆಲೆ ಏರಿಕೆ ಆಗೋದು ಸಾಮಾನ್ಯ. ಅದ್ರ ಸಲುವಾಗಿ ಮಂಗಳಕ್ಕ ಅಂಗಡಿಯವ್ರಿಗೆ ನಾವು ಓಟ್ ಹಾಕ್ತೀವಿ.
ನೀವು ಯಾವುದು ಪಕ್ಷಕ್ಕೆ ಹಾಕ್ತೀರಿ?
ನಮ್ಮದು BJPನೇ ರೀ.
BJP. BJPಗೆ ಯಾಕೆ ಓಟ್ ಹಾಕ್ತೀರಿ?
BJP Modi ಅನ್ರಿ, ಯಡಿಯೂರಪ್ಪ ಅದಾರು, ಭಾಳ ಜನ ಸಾವ್ಕಾರ್ದಾರ ರೀ. ಅದಕ್ಕಾಗಿ ನಾವು BJP vote ಹಾಕ್ತೇವೆ ರೀ.
ವ್ಯಾಪಾರಸ್ಥರಿದ್ದಾರೆ, ಅವ್ರ ಅಭಿಪ್ರಾಯ ಕೇಳ್ತೀನಿ. ಬೈ ಎಲೆಕ್ಷನ್ ಲೋಕಸಭಾ ನಡೀತಾ ಇದೆ ಗೊತ್ತಲ್ಲ?
ಹಾಂ ಸರ್, ನಡೀತೈತೆ ರೀ.
ಯಾರು ನಿಂತಿದ್ದಾರೆ ಕಾಂಗ್ರೆಸ್ಸಿಂದ?
ಸರ್, ಕಾಂಗ್ರೆಸ್ ಸಜೆಷನ್ ಐತೆ ಸರ್.
ಆಮೇಲೆ BJPಯಿಂದ?
ಇವರು ನಮ್ಮ ಮಂಗಳವಾರ ಇರ್ತಾರೆ ಸರ್.
ಮಂಗಳ. ಯಾರಿಗೆ ಓಟ್ ಹಾಕ್ತೀರಿ?
ನಾವು ಪಕ್ಷ ನೋಡ್ತಾರಂದ್ರೆ BJPಗೆ ಹಾಕ್ಬೇಕು ಸರ್. ಬಟ್ ನಮ್ಮ ಸಾವುಕಾರ ನಿಂತಿದ್ದಾರೆ ಅಂತ ನಾವು ಕಾಂಗ್ರೆಸ್ ಮಾಡೋದು ಸರ್.
ಯಾಕೆ ಸತೀಶ್ ಸಾವ್ಕಾರಿಗೆ ಓಟ್ ಹಾಕ್ತೀರಿ?
ಸರ್, ಸತೀಶ್ ಸಾವುಕಾರದ ಪ್ರಗತಿ ಸರ್, ಅವ್ರು ಎಲ್ಲ ಪ್ರಗತಿಪರ ಕೆಲಸ ಸರ್. ಅವರು ಎಲ್ಲ ಕೆಲಸ ಮಾಡಿದ್ರು ಸರ್ ಆಲ್ಮೋಸ್ಟ್ ಅಲ್ರಿ. ಇದೇ ಸರ್ ಈ ಫಸ್ಟ್ ನಿಂತಿದ್ದಾರೆ ಸರ್ ನಮ್ಮ ಊರ ಕಡೆ ರೀ. ಇಲ್ಲೆಲ್ಲ ಅವರು ಕೆಲಸ ಮಾಡ್ತಾರಂತೆ ಸರ್ ಒಂದು.
ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಸತೀಶ್ ಅಲ್ಲ?
Yes sir, yes sir, yes sir, okay
ಏನು ಹೇಳ್ತೀರಾ ಅವ್ರ ಬಗ್ಗೆ?
ಸರ್. ಅವ್ರ ಬಗ್ಗೆ ಮಾತಾಡೋ ಏನು ಸರ್, ಎಲ್ಲರಿಗೂ ಗೊತ್ತಿದ್ದೇನೆ ಸರ್. ಸರ್, ಜನಪರ ಕೆಲಸ ಸರ್ ಅವ್ರು ಯಾವಾಗಾದ್ರೂ ಸರ್.
ಅವ್ರು ಯಾವಾಗಾದ್ರೂ ಪ್ರಚಾರ ಮಾಡೋದನ್ನ ಗೆದ್ದು ಸರ್. ಇದು ಸರಿ ಸುಮ್ಮ ಲೋಕಸಭಾ ನಿಂತಾರಂತೆ ಪ್ರಚಾರದ ಮಾಡ್ತಾರೆ ಸರ್.
ಅಂದರೆ ನೀವು ನಿಮ್ಮ ಅಭಿಪ್ರಾಯ ಒಳ್ಳೆಯ ವ್ಯಕ್ತಿ ಅಂತ?
Yes sir, yes sir, okay.
ನೀವು ಅವ್ರಿಗೆ ಓಟ್ ಹಾಕ್ತೀರಾ?
Yes sir.
ವೀಕ್ಷಕರೇ, ಸಮೀಕ್ಷೆಯ ಪ್ರಕಾರ ಮತ್ತೆ ಓರ್ವ ಮತದಾರನ ಹತ್ರ ಬಂದಿದ್ದೀವಿ. ಲೋಕಸಭಾ ಚುನಾವಣೆ ನಡೀತಾ ಇದೆ, ಗೊತ್ತಲ್ಲ ನಿಮಗೆ? ಕಾಂಗ್ರೆಸ್ಸಿಂದ ಯಾರು ನಿಂತಾರೆ?
ಕಾಂಗ್ರೆಸ್ಸಿಂದ satish jarkiholi, BJPಯಿಂದ ಸುರೇಶ್ ಅಂಗಡಿಯವರು ಮಿಸ್ಸಸ್ಸು.
BJPಯಿಂದ? ಮಿಸ್ಸಸ್. ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಮ್ಮ ಕಾಂಗ್ರೆಸ್ಗೆ.
ಯಾಕೆ ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಕಾಂಗ್ರೆಸ್ಗೆ ಮೊದಲಿಂದ ಬಂದಿದೆ, 70 ವರ್ಷದಿಂದ ಮಾಡ್ಕೋತ ಬಂದಿದೆ, ಒಳ್ಳೆ ದಗದ ಮಾಡಿದ್ದಾರೆ. ಎಲ್ಲರ ಸಲುವಾಗಿ ಸಮಾನ ನೋಡುತ್ತಾರೆ.
BJPಯಿಂದ ತೊಂದರೆ ಏನಾಗ್ತಾ ಇದೆ?
ತೊಂದರೆ ಎಲ್ಲ ಸಮಸ್ಯೆ, ಎಲ್ಲರಿಗೂ ಮಹಂಗಾಯಿ ಆಗಿದೆ, ಎಲ್ಲ ಈಗ ಬಡವ್ರಿಗೆ ಎಲ್ಲರಿಗೂ ಭಾಳ ಮೋಸ ಆಗಿದೆ. ಎಲ್ಲ ಪ್ರತಿಯೊಬ್ಬರಿಗೆ, ಬಡವರಿಗೆ, ಶ್ರೀಮಂತರಿಗೆ ಎಲ್ಲರಿಗೂ ತ್ರಾಸಾಗಿದೆ. ಅದರಿಂದ ಏನು ಫಾಯ್ದೆ ಆಗಿಲ್ಲ.
ನೀವು ಕಾಂಗ್ರೆಸ್ಗೆ ಓಟ್ ಹಾಕೋರು?
ಕಾಂಗ್ರೆಸ್ಗೆ ಓಟ್ ಹಾಕೋರು.
satish jarkiholi ಅವ್ರಿಗೆ ನಿಮ್ಮ ಮತ?
satish jarkiholi ಓಟ್ ಹಾಕೋರ.
ವೀಕ್ಷಕರೇ, ಇಲ್ಲೊಬ್ಬರು ಮೆಡಿಕಲ್ ಸ್ಟೋರ್ ಮಾಲೀಕರಿದ್ದಾರೆ, ಒಂದು ಪ್ರಬುದ್ಧ ಮತದಾರ, ವಿದ್ಯಾವಂತ ಮತದಾರ. ಅವರ ಅಭಿಪ್ರಾಯ ಕೇಳ್ತೀನಿ. ಬೈ ಎಲೆಕ್ಷನ್ ನಡೀತಾ ಇದೆ ಗೊತ್ತಲ್ಲ?
ಹೌದು ರೀ.
ಲೋಕಸಭೆ ಚುನಾವಣೆ, ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ?
ಹಾಂ. ಕಾಂಗ್ರೆಸ್ಸಿಂದ ಶ್ರೀಮಾನ್ satish jarkiholi ನಿಂತಾರೆ, BJPಯಿಂದ ಮಂಗಳ ಅಂಗಡಿ ಅವ್ರು ನಿಂತಾರೆ.
BJPಯಿಂದ? ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು ಮೇಲ್ ನೋಡ್ಬೇಕಾದ್ರೆ ಮೋದಿ, ಇಲ್ಲಿ ಸತೀಶ್ ಅವರು ಒಳ್ಳೆ ವರ್ಕರು, jarkiholi ಅಂತ ಅವರು ಒಳ್ಳೆ ವರ್ಕರು.
ಹಾಂ ಹಾಂ
ಈ ಸಲ ಅವ್ರಿಗೆ ಕೊಡ್ಬೇಕಂತ ಮಾಡಿದ್ರು.
ಹಾಂ ಸತೀಶ್ ಅವರಿಂದ ಏನು ಅಪೇಕ್ಷೆ ಪಡ್ತೀರಾ?
ಏನು ನಮ್ಮ ಸುಧಾರಣೆ ಆಗಬೇಕು, ಮತ್ತೇನಿಲ್ಲ.
ಮೋದಿ ಅವರನ್ನ ಯಾಕೆ ತಿರಸ್ಕಾರ ಮಾಡ್ತೀರಾ ಈ ಸಾರಿ?
ಅದೇ ತಿರಸ್ಕಾರ ಅವರು ಮಾಡಲ್ಲ, ಅವರು ಎಲ್ಲ ದೇಶಕ್ಕಾಗಿ ಒಳ್ಳೆ ಮಾಡತ್ತಾರೆ ಅವರು.
ಹ್ಞೂ
ಯಾರು ನಾವು ಲೋಕಲ್ ನೋಡ್ಬೇಕಾದ್ರೆ ನಾವು ಸತೀಶ್ ಅವ್ರು ನೋಡಿ ಮಾಡಿ.
ಹ್ಞೂ ಸತೀಶ್ ಅವ್ರ ಮೇಲೆ ಅಭಿಮಾನ ನಿಮಗೆ?
ಹೌದೌದು, ಮಾಡ್ಬೋದು.
ಒಳ್ಳೆ ಕೆಲಸ ಮಾಡ್ಬೋದಾ? ಮೊದಲಿಂದ ಮಾಡ್ಕೋತ ಬಂದಿದ್ದಾರಾ?
ಮಾಡ್ಕೋತ ಬಂದಾರೆ, ಈಗ ಮಾಡ್ತಾರೆ ಅವರು.
ನೀವು ಈ ಸಾರಿ ಮಾತ್ರ ಸತೀಶ್ ಅವ್ರಿಗೆ ಓಟ್ ಹಾಕೋರು, ಈ ಸಾರಿ BJP ಬಿಟ್ಟು ಬಿಡೋರು.
ಹೌದು ಹೌದು, ಹಾಂ.
ಹಾಂ, ಇಲ್ಲಿ ನಮ್ಮ ಲೋಕಲ್ ಕ್ಯಾಂಡಿಡೇಟ್ ಅಂತ ನೀವು.
ಲೋಕಲ್ ಕ್ಯಾಂಡಿಡೇಟ್ ನಾವು ಇದು ಮಾಡ್ಬೇಕಾಯ್ತು.
Okay, thank you.
Okay.
ವೀಕ್ಷಕರೇ, ಇಲ್ಲೊಬ್ಬರು ಮತದಾರಿದ್ದಾರೆ. belagavi ಲೋಕಸಭೆ ಚುನಾವಣೆ ಬರ್ತಾ ಇದೆ ಗೊತ್ತಲ್ಲ, 17ರಂದು. ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ?
Satish Jarkiholi.
BJPಯಿಂದ
BJP ಇದನ್ನು ಸುರೇಶ್ ಅಂಗಡಿ ಮಿಸ್ಸಸ್ಸು.
ಅವ್ರ ಮಿಸ್ಸಸ್ಸು. ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು satish jarkiholi.
satish jarkiholi ಯಾಕೆ ಹಾಕ್ತೀರಾ?
ಅವರು ಪ್ರಭಾವ ವ್ಯಕ್ತಿ ಅದಾರ, ಅದ್ರ ಸಂಬಂಧ ಅವ್ರಿಗೆ ಹಾಕ್ತೀವಿ ಓಟು.
ಪ್ರಭಾವ ಅಂದರೆ ಮತ್ತೇನು ಕೆಲಸ ಮಾಡ್ತಾರೆ?
ನಮ್ದು ಏನು ಬಂದಿದ್ದೆಲ್ಲ ಅವ್ರ ಪೂರ್ತಿ ಕೆಲಸ ಮಾಡ್ತಾರೆ ಅವರು.
ಮೊದಲಿಂದ ಅವ್ರ ಅಭಿಮಾನಿ ನೀವು?
ಅಭಿಮಾನಿ.
ನೀವೆಲ್ಲರೂ ಹಾಕ್ತೀರಾ ಸತೀಶ್ ಅವ್ರಿಗೆ?
ಹಾಂ.
ನೀವು?
ನಾವು ಇಲ್ಲಿ
ನೀವು ಹೇಳಿದ್ರೆ ನಿಮ್ಮ
ಸತೀಶನ
ಸತೀಶನ jarkiholi.
ಓಟು?
ಸತೀಶನ jarkiholi.
ಸತೀಶನ jarkiholi.
ಲೋಕಸಭಾ ಚುನಾವಣೆ ಬರ್ತಾ ಇದೆ ಗೊತ್ತಲ್ಲ, ಯಾರಿಗೆ ಓಟ್ ಹಾಕ್ತೀರಿ?
ನಾವು ಸತೀಶ್ ಸಾವ್ಕಾರ್ಗೆ.
ಸತೀಶ್ ಸಾವ್ಕಾರ್ಗೆ ಯಾಕೆ ಹಾಕ್ತೀರಿ?
ಈ ಸತೀಶ್ ಸಾವ್ಕಾರ ಇಲ್ಲೇ ಇರ್ತಾರೋ, ಅವ್ರಿಗೆ ಏನೋ ತೊಂದರೆ ಬಂದರೂ ಹೋಗಿ ಕೇಳ್ಬೋದು. ಅವ್ರಿಗೆ ಹೋಗಿ ಅಲ್ಲಿ ಊರೂರು ಬಿಟ್ಟು ಅಡ್ಡಾಡಕ್ಕೆ ಬರೋದಿಲ್ಲ. ಲೋಕಲ್ದವರು ಆಗ್ತಾರೋ, ಪರಿಚಯದವ್ರದವರು ಎಲ್ಲ ಅನುಕೂಲ ಆಗತೈತಿ. ಅಲ್ಲಿ ಇಲ್ಲಿ ಅಡ್ಡಾಡೋಕತ್ತೆ ಮಗಲನವ್ರು ಬಿಟ್ಟು ಹೊರಗೆ ಹೋಗೋಕೆ ಸರಿ ಆಗೋದಿಲ್ಲಲ್ಲ.
ಅಂದ್ರೆ ನಿಮ್ಮ ಓಟು
ಸತೀಶ್ ಸಾವ್ಕಾರ್ಗೆ.
ವೀಕ್ಷಕರೇ, ಇಲ್ಲೊಬ್ಬರು ಪ್ರಬುದ್ಧ ಮತದಾರರು, ವಿದ್ಯಾರ್ಥಿ ಹೊಂದಿದಂಥ ಮತದಾರರಿದ್ದಾರೆ. ಇಬ್ಬರು ಲೋಕಸಭಾ ಚುನಾವಣೆ ಬರ್ತಾ ಇದೆಯಲ್ಲ ಗೊತ್ತಲ್ಲ, ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ?
ಕಾಂಗ್ರೆಸ್ಸಿಂದ satish jarkiholi ನಿಂತಿದ್ದಾರೆ.
BJPಯಿಂದ?
BJPಯಿಂದ ಮಂಗಳಂಗಡಿಯವ್ರು ನಿಂತಾರೆ.
ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು ಮಂಗಳಂಗಡಿಯವ್ರಿಗೆ ಓಟ್ ಮಾಡ್ತೇವೆ.
ಯಾಕೆ ಮಂಗಳ ಅವ್ರಿಗೆ ಓಟ್ ಹಾಕ್ತೀರಾ?
ಯಾಕಂತಂದರೆ ಇದಕ್ಕಿಂತ ಹಿಂದೆ ಸತೀಶ್ ಸುರೇಶ್ ಅಂಗಡಿಯವರು ಇದ್ದರು. ಅವರು ಕೂಡ ಕಳೆದ ವರ್ಷಗಳಿಂದ BJPಯಲ್ಲಿದ್ದು ಹಲವಾರು ಒಳ್ಳೆ ಕಾರ್ಯ ಮಾಡ್ಕೋತಾ ಬಂದಿದ್ದಾರೆ. ಸೊ ಅನಿವಾರ್ಯ ಕಾರಣದಿಂದ ಏನೋ ಸ್ವಲ್ಪ ಸಮಸ್ಯೆಯಾಗಿ ಅವರು ನಿಧನವಾದ ಇದರಿಂದ ಸೊ ಅವರ ಕುಟುಂಬದವರು, ಅವ್ರ ಪತಿಯವರು, ಪತ್ನಿಯವರು ನಿಂತಿದ್ದಾರೆ. ಸೊ ನಾವು ಇದು ಹಿಂದೆ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಕೋತಾ ಬಂದಿದ್ದೀವಿ, ಈಗಾದರೂ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ತಮ್ಮ ಹೆಸರು ಹೇಳ್ತೀರಾ?
ಅನ್ನಪ್ಪ ಮರ್ದಿ.
ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು BJP ಅನ್ನೋದು.
ಯಾಕೆ BJPಗೆ ಯಾಕೆ ಓಟ್ ಹಾಕ್ತೀರಿ?
BJP ಅಂದ್ರೆ ನೋಡ್ರಿ, ಈಗ ರೀ ಇಲ್ಲಿ ಬಾಲ್ಜನ್ ಸಾವ್ಕಾರ ಕೆಲಸ ಭಾಳ ಮಾಡಿದಾರೆ ಅವ್ರು. ಯಾಕಂದ್ರೆ ಈಗ ಏನೋ ಒಂದು ಮನೆ ಸುಟ್ರೆ ಆತು, ಈಗ ಹೊಲಗಳ್ದು ಏನಾರು ನ್ಯಾಯ ಇದ್ರೆ ಆತು, ಒಂದು ಏನೋ ನ್ಯಾಯ ಇದ್ರು ಒಟ್ಟು ಬಗೆಹರಿಸ್ತಾರೆ ಅವ್ರು. ಯಾಕಂದ್ರೆ ನಮ್ಮ ಬಾಗ್ ದೇವ್ರ ಇದ್ದಂಗನಾರ ಅವ್ರು. ಇಲ್ಲಿ ಬಂದ್ರಂದ್ರೆ ರೀ ಈಗ ಅವ್ರು ದೇವ್ರ ಇದ್ದಂಗನ ನಮ್ಮ ಬಾಕ್ರ ಅವ್ರು.
ಮತ್ತೆ ಬಾಲಚಂದ್ರ jarkiholi ಅವ್ರ ಸಹೋದರನೇ ಅಂತಾರಲ್ಲ ಕಾಂಗ್ರೆಸ್ನಿಂದ, ಮತ್ತೆ ಅವ್ರಿಗೆ ಓಟ್ ಹಾಕೋದಿಲ್ಲ?
ಹಾಂ, ಕಾಂಗ್ರೆಸ್ ನಿಂತಾರೆ ಅವರು. ಇಲ್ಲ, ಅವ್ರಿಗೂ ಒಬ್ರಿಗೆ ಹೆಣ್ಮಕ್ಳಿಗೆ ಅವ್ರಿಗೆ ಹಾಕೋದ್ರಿ, ಒಂದು ಇವ್ರಿಗೆ ಹಾಕೋದ್ರಿ.
ಅಂದ್ರೆ ನಿಮ್ಗೆ ಒಂದು ಓಟ್ ಇರುತ್ತೆ, ಎರಡು ಓಟ್ ಇರುತ್ತೆ ನಿಮ್ಗೆ?
ಈಗ ಎರಡು ಅದಾವಲ್ರಿ ಅವ್ರು, ಒಂದು ಗಂಡು ಮಕ್ಳು ಒಂದು ಹೆಣ್ಮಕ್ಳದ್ದು ಐತೆ ರೀ.
ಅಲ್ಲ, ನೀವು ಹಾಕೋದು ಒಂದೇ ಓಟಲ್ಲ?
ಹಾಂ, ಒಂದರಲ್ಲ.
ಹಾ, ಯಾರಿಗೆ ಹಾಕ್ತೀರಿ?
ನಾವು ಬಾಲ್ಚನ್ ಸಾವ್ಕಾರ BJPಗೆ.
BJPಗೆ ಹಾಕ್ತೀರಿ.
BJPಗೆ.
ವೀಕ್ಷಕರೇ, ಇಲ್ಲೊಬ್ರು ಮತದಾರರಿದ್ದಾರೆ, ಅವರ ಅಭಿಪ್ರಾಯ ಕೇಳೋಣ. ಈ ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ ಲೋಕಸಭಾ ಚುನಾವಣೆಗೆ?
ಸತೀಶಣ್ಣ jarkiholi ಅವರು.
ಆಮೇಲೆ BJPಯಿಂದ?
BJPದ ಮಂಗಳ ಅಂಗಡಿ ಅವರು.
ಯಾರಿಗೆ ಓಟ್ ಹಾಕ್ತೀರಾ?
ನಾವು ಕಾಂಗ್ರೆಸ್ ಹಾಕ್ತೀವಿ.
ಕಾಂಗ್ರೆಸ್ಗೆ ಯಾಕೆ ಹಾಕ್ತೀರಾ?
ಕಾಂಗ್ರೆಸ್ ಅಂದರೆ ಅಭಿವೃದ್ಧಿ ಹರಿಕಾರ ಸತೀಶಣ್ಣ jarkiholi ಅವರು. ಅವರು ಈ ಮುಂದಿನ ಒಂದು CM candidate ಇರೋದ್ರಿಂದ ನಾವು ಈ ಭಾಗದ ಜನ ಎಲ್ಲ ತೀರ್ಮಾನ ಮಾಡಿದ್ದಾರೆ. ಸತೀಶಣ್ಣ ಅವರಿಗೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಯಾಕೆ ಅಷ್ಟೊಂದು ಪ್ರೀತಿ ಅವ್ರ ಮೇಲೆ?
ಅವರು ಕನಸುಗಾರ ಅಂದರೆ ಅಭಿವೃದ್ಧಿ ಹರಿಕಾರ, ಬಡವರ ಬಗ್ಗೆ ಏಳಿಗೆ ಬಗ್ಗೆ ಯಾವಾಗಲೂ ಚಿಂತನೆ ಮಾಡ್ತಾ ಇರ್ತಾರೆ, ಅದು ನೊಂದವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಈಗ BJPಗೆ ಯಾಕೆ ಹಾಕಬೇಕಂತಂದರೆ ಈಗಾಗಲೇ ಸಿಲಿಂಡರ್ 900 ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಹಲವಾರು ಈ ನಮಗೆ ಏನು ಮೂಲ ಸವಲತ್ತುಗಳು ಸಾರ್ವಜನಿಕವಾಗಿ ಏನು ನಮ್ಮ ಮೂಲಭೂತ ಸವಲತ್ತುಗಳೇನೇ ಅನುಕೂಲ ಆಗಬೇಕಾಗಿತ್ತು. ಬೇಳೆ ತಗೋಡ್ರಿ, ಈ ಗಾಣದೆಣ್ಣೆ ತಗೋರಿ, ಸಿಲಿಂಡರ್ ತಗೋರಿ, ಯಾವುದೇ ಸಗಟು ಮನುಷ್ಯ ದಿನನಿತ್ಯ ಬಳಕೆ ಮಾಡೋಂಥ ವಸ್ತುಗಳು ಯಾವ್ದು ಎಲ್ಲ ಗಗನಕ್ಕೆ ಏರಿಬಿಟ್ಟಿದೆ. BJP ಹಾಕಿ ನಾವೇನು ಮಾಡೋಣ, ಹೊಟ್ಟಿಗೆ ಮಣ್ಣು ತಿನ್ನೋಣ? ಅದಕ್ಕೆ ಬೆಲೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ 400 ರೂಪಾಯಿ ಸಿಲಿಂಡರ್, ಇವತ್ತು 900 ರೂಪಾಯಿ ಕೊಟ್ಟು ನಾವು ಖರೀದಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಪೆಟ್ರೋಲು 100 ರೂಪಾಯಿ ಇದೆ. ಹಿಂಗಾದರೆ ಸಾರ್ವಜನಿಕ ಬದುಕೋದು ಹೇಗೆ? ಈ BJP ಸರ್ಕಾರ ಎದುರುವುದರಿಂದ ಏನಾಗೈತಿ, ಬರೀ ಇಂಡಸ್ಟ್ರಿಯಲ್ ಪರ್ಪಸ್ ಅವ್ರಿಗೆ ಅವರು ಸಹಾಯ ಮಾಡ್ತಾರೆ, ಹೆಚ್ಚಿನ ಹೆಲ್ಪ್ ಮಾಡ್ತಾರೆ. ಆದರೆ ದಿನನಿತ್ಯ ದುಡಿಯುವಂಥ ಕಾರ್ಮಿಕರಿಗೆ ಯಾವುದೇ ಸಹಾಯ ಸವಲತ್ತು BJP ಸರ್ಕಾರದಿಂದ ಇಲ್ಲ. ಅದು ಕಾಂಗ್ರೆಸ್ ಸರ್ಕಾರ ಇದ್ದರೆ ಮಾತ್ರ ಈ ದಿನನಿತ್ಯ ಕೂಲಿ ಮಾಡೋಂಥ ಮನುಷ್ಯ ಕೂಡ ಬದುಕಕ್ಕೆ ಸಾಧ್ಯ ಐತಿ ಆ ಸರ್ಕಾರ ಇದ್ದರೆ ಅನ್ನುವಂಥದ್ದು ನಂದು ವಾದ ಇದೆ.
ಹಾಗಾದ್ರೆ ಕಾಂಗ್ರೆಸ್ಗೆ ನಿಮ್ಮ ಮತ?
ನಮ್ಮ ಹೆಚ್ಚಿನ ಮತ ಅದು ನಮ್ಮ ಇಡೀ ನಮ್ಮ ಭಾಗದಾಗ ಇರ್ತಕ್ಕಂಥ ಎಲ್ಲ ಜನ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಬೆಲೆ ಏರಿಕೆ ವಿರುದ್ಧ ನೀವು ಏನಾದರೂ ಮತ ಚಲಾವಣೆ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಸತೀಶನ jarkiholi ನಾವು ಸಂಪೂರ್ಣ ಸಪೋರ್ಟ್ ಮಾಡ್ಬೇಕಂತೇಳಿ ನನ್ನ ಮನವಿ ಇದೆ.
ಅಷ್ಟೊಂದು ಏನು ಸಮಾನತೆ ಕಾಣ್ತೀರಾ ಅವ್ರ ಹತ್ರ?
ಅವರು ಹಲವಾರು ಅಂದರೆ ಈಗ ಇಂಡಸ್ಟ್ರಿಯಲ್ ಪರ್ಪೋಸ್ದಾಗೆ ಸಾಕಷ್ಟು 2 ಉದ್ಯಮಗಳನ್ನು ಸ್ಥಾಪನೆ ಮಾಡಿದ್ದಾರೆ ಸಕ್ಕರೆ ಕಾರ್ಖಾನೆಗಳಿಗೆ. ಸಾಕಷ್ಟು ಜನ ಅವ್ರ ಹಿಂದೆ 20,000 ಜನಸಂಖ್ಯೆ ಅವರು ಉದ್ಯೋಗ ಕೊಟ್ಟಿದ್ದಾರೆ. ನಿರುದ್ಯೋಗಿಗಳಿಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ಹೆಲ್ಪ್ಗಳನ್ನ ಮಾಡ್ತಾ ಇದ್ದಾರೆ. ಅವರಿಂದ ಜನ ಕೂಲಿ ಮಾಡಿ ಬದುಕುವಂಥ ಜನ ಕೂಡ ಉದ್ಯೋಗ ಕೊಟ್ಟಾರೆ. ಅವ್ರು ಹೆಬ್ಬಟ್ಟು ಒತ್ತಿ ಕೂಲಿ ಮಾಡುವಂಥ ಕಾರ್ಮಿಕರನ್ನು ಕೂಡ ಇದು ಕಾರ್ಖಾನೆಗಳು, ಸಕ್ಕರೆ ಕಾರ್ಖಾನೆ ಒಳಗೆ ಅವರು ಉದ್ಯೋಗ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಇಲ್ಲೊಬ್ರು ಮತದಾರರಿದ್ದಾರೆ ವೀಕ್ಷಕರೇ, ಅವರ ಅಭಿಪ್ರಾಯ ಕೇಳ್ತೀನಿ ನೋಡಿ.
ನಾವು ಏನು ಹೇಳೋದಂದ್ರೆ ರೀ, ಎಲ್ಲ ಬೆಲೆ ಭಾಳ ಎಲ್ಲ ತುಟ್ಟಿ ಆಗೈತಿ ರೀ. ಒಳ್ಳೆಯ ಸಂಬಂಧ ಒಳ್ಳೇದು ಮಾಡೋರಿಗೆ ಇಲ್ಲಿ ಕಾರ್ಮಿಕರಿಗೆ ದುಡ್ಯಾಕ ಅನುಕೂಲ ಮಾಡಿದಾರು. ಎಷ್ಟೋ ಮಂದಿ ಇಲ್ಲಿ 8 ಕಿಲೋಮೀಟ್ರ್ ಹೋದ್ರೆ ದುಡ್ಯಾಕ ಅನುಕೂಲ ಆಗ್ತೈತಿ Gokak. ಇಲ್ಲೇ 3 ಕಿಲೋಮೀಟ್ರ್ದಾಗ ಜೀವನ ಜಗ್ಗುವಂಥ ಕಾರ್ಮಿಕರಿಗೆ ಅನ್ನದಾನ ಮಾಡಿದಾರು satish jarkiholi ಅವರು. ಅದರಿಂದ ಅವರಿಗೆ ನಾವು ಅಭಿಮಾನದಿಂದ ಹೇಳ್ಬೇಕಾಯ್ತು. ಅವರು ಯಾವುದೋ ಒಂದು ಕೆಲಸಕ್ಕೆ ಒಳ್ಳೇದು ಮಾಡಿದ್ದ ಜನಕ್ಕೆ ಭಾಳ ಸಂತೋಷ ಐತಿ. ಮತ್ತು ಇಲ್ಲಿ ದುಡಿಮೆ ಇಲ್ಲ, ದುಡಿಮೆ ಇಲ್ಲ ಅಂದ್ರೆ ಈಗ ಜಾರ್ಖಂಡದ ಎಲ್ಲ ಫ್ಯಾಕ್ಟ್ರಿ, ಇಂಡಸ್ಟ್ರಿ ಏರಿಯಾ ಎಲ್ಲ ಲಾಕೌಟ್ ಆಗಿದಾವೆ. ಆದ್ರೆ ಇದು ಕಾಂಗ್ರೆಸ್ದಿಂದ ಅನ್ನ ತಿನ್ನೋದು ಜನ ಭಾಳ ಅದಾರ. ಒಳ್ಳೇದ ಜಕ್ಕೊಂಡು ಹೋಗೋದು ನಮ್ಮ ಅಭಿಪ್ರಾಯ. ಒಳ್ಳೇದು ಅಂದ್ರೆ ಒಳ್ಳೇದು ಮಾಡೋರಿಗೆ ವಿಚಾರ ಮಾಡಿ ಓಟ್ ಹಾಕಬೇಕು, ಒಳ್ಳೇದನ್ನ ಭಾಳ ದಿನ ಅಂಥೇಳಿ ನಮ್ಮ ಎರಡು ಮಾತು.
ಲೋಕಸಭಾ ಚುನಾವಣೆ ಬರ್ತಾ ಇದೆ ಗೊತ್ತಲ್ಲ, ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ?
ಕಾಂಗ್ರೆಸ್ ಸತೀಶ್ ಸಾವ್ಕಾರ್.
ಆಮೇಲೆ BJPಯಿಂದ
ಸುರೇಶ್ ಅಂಗಡಿ ಮಂಗಳ.
ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು BJP.
ಯಾಕೆ BJPಗೆ ಓಟ್ ಹಾಕ್ತೀರಿ?
BJP ಒಳ್ಳೇದು ಇದು ಮಾಡಿದಾರೆ ಅವರು.
ಏನು ಮಾಡಿದೆ ಒಂದು ಎರಡು ಹೇಳ್ತೀರಾ?
ಹೇಳಿದ್ರು BJP ಮಾಡ್ಯಾರು, ಸುರೇಶ್ ಅಂಗಡಿ ಅವರು ದಗದ ಮಾಡ್ಯಾರು.
ಹೇಳಿ.
ಅವರಿಂದ ಅಭಿಮಾನ ನಾವು BJP ಕಟ್ಟ BJP BJP ಕಟ್ಟ BJP ನಾವು.
ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ನೋಡಿ, belagavi ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ satish jarkiholi ಅವರು ಅನೇಕ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸಲಿಕ್ಕೆ ಒಂದು ಪಣ ತೊಟ್ಟು ನಿಂತಿದ್ದಾರೆ. ಅದಕ್ಕೆ ಒಂದು ಪ್ರಮುಖ ಸಾಕ್ಷಿ ಅವರ ಸತೀಶ್ ಶುಗರ್ಸ್. ಆ ಶುಗರ್ ಫ್ಯಾಕ್ಟ್ರಿ ಮುಂದೆ ನಾವು ಇವತ್ತು ನಿಂತ್ಕೊಂಡು ಈ ಹೇಳ್ತಾ ಇದ್ದೀವಿ, ಇದೇ ಜ್ವಲಂತ ಒಂದು ಸಾಕ್ಷಿ. ಸಾವಿರಾರು ಯುವಕರಿಗೆ ಒಂದು ಉದ್ಯೋಗ ಕೊಟ್ಟಂಥ, ಇಲ್ಲಿಯ ಒಂದು ಕೂಲಿಕಾರರಿಗೆ ಒಂದು ಉದ್ಯೋಗ ಕೊಟ್ಟಂಥ ಒಬ್ಬ ನೇತಾರ ಅಂತಲೇ ನಾವು ಹೇಳಬೇಕು. ಇದು ಅಲ್ಲದೆ ಹುದಲಿಯಲ್ಲಿಯೂ ಸಹಿತ ಒಂದು ಬೃಹತ್ ಪ್ರಮಾಣದ ಒಂದು ಕಾರ್ಖಾನೆ ಇದೆ, ಅಲ್ಲಿಯೂ ಸಾವಿರಾರು ಜನ ಉದ್ಯೋಗ ಪಡ್ಕೊಂಡಿದ್ದಾರೆ. ಈಗ ಇನ್ನೂ 4 ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು. belagavi ಲೋಕಸಭೆ ವ್ಯಾಪ್ತಿಯಲ್ಲಿ ಅನೇಕ ಅನಿವಾಸಿ ಭಾರತೀಯರನ್ನು ಕರೆಸಿ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಮಾನವ ಸಂಪನ್ಮೂಲ ಮತ್ತು ಕೌಶಲ್ಯ ಅಭಿವೃದ್ಧಿಯ ಮುಖಾಂತರ ಅನೇಕ ನಿರುದ್ಯೋಗಿ ಯುವಕ ಯುವತಿಯರಿಗೆ ಒಂದು ಒಳ್ಳೊಳ್ಳೆ ಉದ್ಯೋಗಗಳನ್ನ ಕೊಟ್ಟು ಒಂದು ಸ್ವಾವಲಂಬನ ಮಾಡಬೇಕನ್ನೋದು ಒಂದು satish jarkiholi ಅವರ ಕನಸಿದೆ. ಅದಕ್ಕೆ ಒಂದು ನಿದರ್ಶನ ಇದೆ. ಇಲ್ಲಿ satish jarkiholi ಶುಗರ್ ಫ್ಯಾಕ್ಟ್ರಿ ಮುಂದೆ ನಾವು ನಿಂತ್ಕೊಂಡಿದ್ದೀವಿ, ಅದನ್ನು ವೀಕ್ಷಿಸಬಹುದು ವೀಕ್ಷಕರೇ. ಮುಷ್ರಫ್ ಜೊತೆ ಕ್ಯಾಮ್ರಾಮನ್ ಸೈಯದ್.
ವೀಕ್ಷಕರೇ, ಇಲ್ಲೊಬ್ಬರು ವ್ಯಾಪಾರಸ್ಥರಿದ್ದಾರೆ, ಒಂದು ಹೋಟೆಲ್ ಇಟ್ಕೊಂಡು. ಅವ್ರಿಗೆ ಒಂದು ಅಭಿಪ್ರಾಯ ಕೇಳ್ತೀನಿ. ಅವರು ಒಂದು ಮತದಾರರಿದ್ದಾರೆ. ಸರ್, ಏನು ತಮ್ಮ ಹೆಸರು?
ನಮ್ಮದು ನಮ್ಮ ಕ್ಷೇತ್ರದ ನಮ್ಮ ಸಾಹುಕಾರನ, ನಮ್ಮ ಸಾಹುಕಾರ ಯಾವ್ದು ಹೇಳ್ತಾರೆ ಅದೇ ಮಾಡ್ತಾರೆ.
ಯಾವ ಸಾಹುಕಾರ?
ನಮ್ಮ jarkiholi ಸಾಹುಕಾರ ಯಾರಿದ್ರು ನಮಗೆಲ್ಲ ಸಾಹುಕಾರ ಎಲ್ಲ ಮೂರು.
ಅಂದರೆ jarkiholi ಸಹೋದರಿಗೆ ನಿಮ್ಮ ಬೆಂಬಲ?
ಹಾಂ, ನಮ್ದು jarkiholi ಸಹೋದರಿಗೆ ನಮ್ಮ ಬೆಂಬಲ.
ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾವು ರಮೇಶ್ ಅವರು.
ನೀವು?
ನಾವು ರಮೇಶ್.
ನೀವು?
jarkiholi ಬೆಂಬಲ, jarkiholi ಸಾಹುಕಾರ ಬೆಂಬಲ.
jarkiholi ಕುಟುಂಬಕ್ಕೆ?
ಹೌದು ಸರ್.
ಇಲ್ಲಿ ಒಬ್ರು ಹಿರಿಯರಿದ್ದಾರೆ ಮತದಾರರು, ಅವ್ರ ಅಭಿಪ್ರಾಯ ಕೇಳ್ತೀನಿ. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ ಅಲ್ರಿ? ಹಾಂ, ನೀವು ಯಾವ ಅಭ್ಯರ್ಥಿಗೆ ಓಟ್ ಹಾಕ್ತೀರಿ?
ನಾವು ಬಡ್ಡೆ ಅಂದ್ರೆ BJP ನಾವು BJP ಹಾಕೋದು.
ವೀಕ್ಷಕರೇ, ಇಲ್ಲೊಬ್ಬರ ಮತದಾರರಿದ್ದಾರೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಪಕ್ಷ ಮೇಲೆ ಅಲ್ಲ, ಒಂದು ಕ್ಯಾಂಡಿಡೇಟ್ ಮೇಲೆ.
ಯಾರು
ಯಾವ ರೀತಿ, ಯಾವ ಕ್ಯಾಂಡಿಡೇಟ್ ಒಳ್ಳೆ ನಮ್ಗೆ ಮೆಚುರಿಟಿ ಕೊಡುತ್ತೆ, ಒಂದು ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಮಾಡಿಸುತ್ತೆ, ಅದ್ರ ಮೇಲೆ ಡಿಮ್ಯಾಂಡ್ ಆಗಿರುತ್ತೆ.
ಯಾರು ನಿಂತಿದ್ದಾರೆ ಕಾಂಗ್ರೆಸ್ಸಿಂದ?
ಕಾಂಗ್ರೆಸ್ಸಿಂದ satish jarkiholi ಅಂತಾರೆ.
BJPಯಿಂದ?
BJPಯಿಂದ ಅಶೋಕ್ ಅಂಗಡಿಯವರ ಶ್ರೀಮತಿಯವರು.
ಯಾರಿಗೆ ಓಟ್ ಹಾಕ್ತೀರಾ?
ನಮಗೆ ಯಾರ್ದು ಕ್ಯಾಂಡಿಡೇಟ್ ಹೆಂಗೆ ಅನ್ಸುತ್ತೆ ಅದ್ರ ಮೇಲೆ ಡಿಮ್ಯಾಂಡ್ ಆಗಿದೆ.
ಹೇಗೆ ಅನ್ಸುತ್ತೆ ಈಗ ಕ್ಯಾಂಡಿಡೇಟ್?
ಇಬ್ಬರು ಸೇಮ್ ಆದಾರೆ. ಮೊದಲಿಂದ ಹೇಳಬೇಕಾದ್ರೆ ಅಶೋಕ್ ಅಂಗಡಿಯವರು ಒಳ್ಳೆ ರೀತಿಯಾಗಿ ನಡ್ಸ್ಕೊಂಡು ಹೋಗಿದ್ದಾರೆ, ಸುರೇಶ್ ಅಂಗಡಿಯವರು. ಈಗ satish jarkiholi ಹೇಳ್ತಿದ್ದಾರೆ. ಯಾರ್ದು ಅಭಿವೃದ್ಧಿ ಹೆಂಗೆ ಅನಿಸುತ್ತೆ ನಮಗೆ ಅದ್ರ ಮೇಲೆ ಡಿಮ್ಯಾಂಡ್ ಆಗಿರುತ್ತೆ ಸರ್.
ನಿಮಗೆ ಹೇಗೆ ಅನಿಸುತ್ತೆ ಅಭಿವೃದ್ಧಿ?
ಎರಡು ಸೇಮ್ ಐತಿ.
ಎರಡು ಸೇಮ್ ಇದೆ. ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಯಾವ್ದಕ್ಕಾದ್ರೂ ಒಂದಕ್ಕೆ ಹಾಕ್ಬೇಕು ಅನಿಸ್ತಾ ಇದೆ, ನೋಡಬೇಕು ಈಗ ಯಾವುದಾದ್ರೂ ಒಂದು.
ಮೋದಿಯವ್ರ ಬಗ್ಗೆ ಅಭಿಪ್ರಾಯ?
ಹಾಂ, BJP ಇದರಲ್ಲಿ ಮೋದಿ ಅವರದ್ದು ಬಗ್ಗೆ ಹೇಳ್ಬೋದು. ಅದೇ ರೀತಿ ಇಲ್ಲಿ ಅದೇ ರೀತಿ ನಡೆಸ್ಬೇಕಲ್ಲ, ಒಬ್ಬ ಕ್ಯಾಂಡಿಡೇಟ್ ಹೆಂಗೆ ರೀತಿ ಇರ್ತೆ ಇರುತ್ತೆ.
ಏನು ಅಭಿವೃದ್ಧಿ ಆಗಿದೆ ಮೋದಿ ಅವರಿಂದ?
ಪ್ರತಿಯೊಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿಸ್ತಾ ಇದ್ದಾರೆ ಅವರು.
ಹೋಟೆಲ್ ಉದ್ಯಮದಲ್ಲಿ ನಷ್ಟ ಆಗಲಿಲ್ವಾ ನಿಮಗೆ?
ನಷ್ಟ ಆಗಿದ್ದು, ನಷ್ಟ ಆದರೆ ಅದು ಪರಿಸ್ಥಿತಿ ಎಲ್ಲ.
ಬೆಲೆ ಏರಿಕೆ
GST ಗಿಸ್ಟಿ ಎಲ್ಲ ಅದರಲ್ಲೂ ಎಲ್ಲ ಬಂದಿದೆ. ಆದರೆ ಈಗ ಮಾಡೋದಾದರೆ ಮುಂದಿನ ರೀತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಆ ರೀತಿ ನೋಡ್ಕೋಬೋದು.
ಉದ್ಯೋಗದಲ್ಲಿ ನಷ್ಟ ಆಗಿದೆ ನಿಮಗೆ?
ಆಗಿದೆ ಸರ್, ಆಗಿಲ್ಲ ಅಂತಲ್ಲ, ಆದರೂ ಒಂದು ಹೊಂದಾಣಿಕೆ ತರ್ತಾ ಇದ್ದಾರಲ್ಲ, ಅದು
ನಷ್ಟ ಆದರೂ ಸಹಿತ ನೀವು ಮೋದಿ ಅವರಿಗೆ ಬೆಂಬಲಿಸ್ತೀರಾ?
ಬೆಂಬಲಿಸ್ತೀವಿ, ಯಾಕಂದರೆ ಅವ್ರು ಮಾಡ್ತಾ ಇರೋ ರೀತಿ ಸರಿಯಾಗಿದೆ ಅನಿಸ್ತಾ ಇದೆ.
ಓಕೆ, ಹಾಂ, ಯಾರು ನಿಂತಿದ್ದಾರೆ ಕಾಂಗ್ರೆಸ್ಸಿಂದ?
ಹೌದ್ರಿ. satish jarkiholi ರೀ.
BJPಯಿಂದ?
BJ ಅಂಗಡಿಯವ್ರಿಗೆ ರೀ.
ಹಾಂ, ನಿಮ್ಮ ಮತ ಯಾರಿಗೆ ಹಾಕ್ತೀರಾ?
satish jarkiholi ರೀ.
satish jarkiholi ಅವ್ರಿಗೆ ಯಾಕೆ ಹಾಕ್ತೀರಾ?
ಏನು ಕಾಂಗ್ರೆಸ್ BJP ಎಲ್ಲ ಹಾಳು ಮಾಡ್ಯಾರ ನಮ್ಮ ದೇಶ ರೀ. ಆದರೆ ಕಾಂಗ್ರೆಸ್ ಅವ್ರು ಓಟ್.
ಏನು ಹಾಳು ಮಾಡ್ಯಾರ ರೀ?
ಏನು ಎಲ್ಲ ರೇಟ್ ಎಲ್ಲ ಕಾಸ್ಟ್ಲಿ ಐತ್ರಿ, ಎಲ್ಲ GST ಐತ್ರಿ. ಹಿಂಗಾಗಿ ನಾವು ಕಾಂಗ್ರೆಸ್ ಓಟ್ ಹಾಕೋದ್ರಿ.
ಹೌದಾ? ನೀವು satish jarkiholi ಅವ್ರಿಗೆ ಮೀಸಲಿಡೋರು?
ಹಾಂ, satish jarkiholi ರೀ.
ನೀವಮ್ಮ?
ನಾವು ಅಲ್ಲಿ ರೀ, ನಾವು ಅವ್ರಿಗೆ ನಾವು satish jarkiholi ರೀ.
ಹೇಳ್ರಿ. ಯಾರಿಗೆ? satish jarkiholi ಮೇಲೆ ಅಭಿಮಾನ ನಿಮಗೆ?
ಹ್ಞೂ ರೀ.
ಅವ್ರಿಗೆ ಓಟ್ ಹಾಕ್ತೀರಿ?
ಹ್ಞೂ ರೀ.
ಸರ್, ನಿಮ್ಮದು ಯಾವ್ದಾದ್ರು ಹೇಳಿ.
Satish jarkiholi ಆಗ್ತಾರೆ.
Satish jarkiholi ಅವ್ರಿಗೆ ಓಟ್ ಹಾಕ್ತೀರಿ? ಅವ್ರ ಮೇಲೆ ಅಭಿಮಾನ?
ಅಭಿಮಾನ ಐತ್ರಿ. ಮತ್ತು ನಮ್ಗೆ ಏನೇ ಬೇಕಾದ್ರೆ ಸಹಾಯ ಮಾಡ್ತಾರ ಅವ್ರ, ನಾವು ಅವ್ರಿಗೆ ಸಹಾಯ ಮಾಡ್ತೀವಿ.
Okay, thank you. ನೀವು ಸರ್?
ಸರ್, ನಾವು BJP.
ಹಾಂ, ಯಾಕೆ BJPಗೆ ಯಾಕೆ ಓಟ್ ಹಾಕ್ತೀರಾ?
ಒಳ್ಳೆ ಕೆಲಸ ಮಾಡತ್ತಾರೆ.
ಏನು ಮಾಡಿದ್ದಾರೆ ಅವರು ಒಂದು ಹೇಳ್ತೀರಾ?
ಇಲ್ರಿ, ಈಗ GST ಮಾಡಿದಾರು, ಬೆಲೆ ಹೆಚ್ಚಾಗ್ತಾವ ಅಂತ ಹೇಳ್ತಾರೆ ರೀ. ಆದ್ರೆ ಕರೋನಾ ರೋಗ ಬಂದೈತೆ ಅಂತೇಳಿ ಯಾರಿಗೆ ಗೊತ್ತಿಲ್ಲ. ಅದು ಬಂದೈತೆ ಅಂದ್ರೂ ಅದು ಪ್ರಾಬ್ಲಮ್ ಐತ್ರಿ. ಪ್ರಾಬ್ಲಮ್ ಇರೋ ಸಲುವಾಗಿ ಎಲ್ಲ ಉತ್ಪಾದನೆ ಮಾಡೋದು ಕಡಿಮೆ ಆಗೈತಿ, ಹಿಂಗಾಗಿ ರೇಟ್ ಹೆಚ್ಚಾಗೈತೆ ರೀ. ಆ ರೇಟ್ ಹೆಚ್ಚಾಗಂತಲೇ ಇದಾಗೈತಿ.
ಅಂದರೆ ಆ ರೇಟ್ ಹೆಚ್ಚಾದ್ಮೇಲೆ ನಿಮ್ಗೇನು ಅದ್ರದ್ದೇನು ಬಿಸಿ ತಟ್ಟೋದಿಲ್ಲ ಅಂತೀರಾ?
ಬಿಸಿ ತಟ್ತದ ರೀ, ಆದ್ರೆ ಅಲ್ಲಿ ಉತ್ಪಾದನೆ ಕಡಿಮೆ ಐತ್ರಿ, ಹೀಗಾಗಿ ರೇಟ್ ಹೆಚ್ಚಾಗೈತೆ ರೀ.
ಅದು ರೇಟ್ ಹೆಚ್ಚಾಗಿದ್ದು ಸಮರ್ಥನೆ ಮಾಡ್ಕೋತೀರಿ?
ಹಾಂ, ಸಮರ್ಥನೆ ಮಾಡ್ಕೊ.
ತಾವು ಒಂದೇನಾ?
ಗೊತ್ತದ್ರಿ.
ಹಾಂ, ಕಾಂಗ್ರೆಸ್ಸಿಂದ ಯಾರು ನಿಂತಾರ್ರಿ?
ಬರ್ರಿ.
ಕಾಂಗ್ರೆಸ್ಸಿಂದ ಯಾರು ನಿಂತಾರ್ರಿ?
ಈಗ ಅದು ಗೊತ್ತಿಲ್ಲ ಯಾರು
satish jarkiholi ಅವ್ರು ನಿಂತಾರಲ್ಲ. BJPಯಿಂದ ಯಾರು ನಿಂತಾರ್ರಿ?
ಯಾವ್ದು ಗೊತ್ತೇನ್ರಿ ಅದು?
ಮಂಗಳ ಅಂಗಡಿಯವರು.
ಹಾಂ, ಅದೇ.
ಹಾಂ, ನೀವು ಯಾರಿಗೆ ಓಟ್ ಹಾಕ್ತೀರಿ?
ನಾವು ಏನು ನಾಲ್ಕು ಮಂದಿ ಯಾವ್ದು ಹೇಳಿದ್ರೆ ಅದನ್ನ ಹಾಕೋವ್ರಿ ನಾವು. ಇದೇ ಏನೈತಿ ಇಲ್ಲಿ ನಮಗೇನಿಲ್ಲ ರೀ.
ನಿಮ್ಮ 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 ಅಭಿಪ್ರಾಯ?
ಏನು ಹೇಳಕ್ಕೆ ಬರುದು ನಮ್ಗೆ, ಏನು ಹೇಳಿದ್ರಿ ಒಟ್ಟು ಯಾರು ನಾಲ್ಕು ಮಂದಿ ಹತ್ರ ಅರ್ಥ ಆಯ್ತು ನಾವು.
ಓಕೆ. ಬರೋ ಲೋಕಸಭಾ ಎಲೆಕ್ಷನ್ ಇದೆ. ಕಾಂಗ್ರೆಸ್ಸಿಂದ satish jarkiholi ಅವರು ನಿಂತಾರೆ, BJPಯಿಂದ ಮಂಗಳ ಅವರು ನಿಂತಿದ್ದಾರೆ, ಅಂಗಡಿಯವರು. ನಿಮ್ಮ ಓಟ್ ಯಾರಿಗೆ ಹಾಕ್ತೀರಾ?
ನಮ್ಮ ಓಟ ಇದೊಂದು ಸಲ ಮಂಗಳ ಅಂಗಡಿಯವ್ರಿಗೆ ಹಾಕ್ತಾರೆ BJP.
ಹ್ಞೂ
ನೆಕ್ಸ್ಟ್ ಟೈಮ್ ನೋಡೋಣ ರೀ.
ಹ್ಞೂ
ಇದೊಂದು ಎರಡು ವರ್ಷ ಎಲ್ಲ ಅವ್ರಿಗೆ ಕೊಡೋಣ ರೀ.
ಯಾರಿಗೆ?
ಅಂಗಡಿಯವ್ರಿಗೆ ಕೊಡೋಣ ರೀ.
ಅಂಗಡಿಯವ್ರಿಗೆ ಕೊಡ್ತೀರಾ ಈ ಸಾರಿ?
ಹಾಂ ಸರಿ.
ತಾವು ಸರ್?
ಹಾಂ, ಮಂಗಳ ಅಂಗಡಿಯವ್ರಿಗೆ ಕೊಡ್ತೀನಿ.
ತಾವು?
ಅಂಗಡಿಯವ್ರಿಗೆ.
ತಾವು?
ಅಂಗಡಿಯವ್ರಿಗೆ.
ತಾವು?
satish jarkiholi.
ಹಾಂ, ತಾವು?
satish jarkiholi. ನಾವು ಅವ್ರಿಗೆ.
jarkiholi. ನೀವು?
ಸಹಕಾರ jarkiholi ರೀ.
ಚುನಾವಣೆ ಬರ್ತಾ ಇದೆಯಲ್ರ ಲೋಕಸಭಾ, ಕಾಂಗ್ರೆಸ್ಸಿಂದ ಯಾರು ನಿಂತಾರ್ರಿ?
satish jarkiholi.
BJPಯಿಂದ ಯಾರು ನಿಂತಾರ್ರಿ?
ಮಂಗಳ ಅಂಗಡಿ.
ನಿಮ್ಮ ಓಟ್ ಯಾರಿಗೆ ಹಾಕ್ತೀರಿ?
ನಾವು ಮಂಗಳ ಅಂಗಡಿ.
ಮಂಗಳ ಅಂಗಡಿ ಅವ್ರಿಗೆ ಯಾಕೆ ಹಾಕ್ತೀರಿ?
ನಾವು ಬಡ್ಡಿಯಿಂದ BJPನ ಮಾಡ್ಕೊತ ಬಂದವ್ರಿ.
ಹಾಂ,
ಈಗಾದ್ರೂ BJPನ ಮಾಡೋರು. ಮ್ಯಾಗ ಮೋದಿ ಅದಾನ, ಮೋದಿ ನೋಡಿ ಮಾಡಿ.
ಹಾಂ, ಮೋದಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ರಿ?
ಮಾಡತ್ತಾರ ರೀ.
ಹಾಂ
ಹಿಂಗಾಗಿ ಮೋದಿ ನೋಡಿ ಅದಕ್ಕೆ.
ಹಾಂ, ಮೋದಿ ಅವರಿಗೆ ಓಟ್ ಹಾಕೋರು ನೋಡಿ.
BJP.
Okay. ಈಗ ಇಲೆಕ್ಷನ್ ಬಂದೈತಿ ಗೊತ್ತಾರಲ್ಲ?
ಹಾಂ ಹಾಂ.
ಕಾಂಗ್ರೆಸ್ಸಿಂದ ಯಾರು ನಿಂತಾರ್ರಿ?
ಕಾಂಗ್ರೆಸ್ ಇಲ್ಲಿ ಸತೀಶ್ ಸಾವ್ಕಾರ್.
BJPಯಿಂದ ರೀ?
BJPಯಿಂದ ಯಾರು ನಿಂತಾರ ಗೊತ್ತಿಲ್ಲ.
ಮಂಗಳ ಅಂಗಡಿಯವರು.
ಅವ್ರಂಗೆ.
ಹಾಂ, ನೀವು ಯಾರಿಗೆ ಓಟ್ ಹಾಕ್ತೀರಿ?
ನಾವು ಸತೀಶ್ ಸಾವ್ಕಾರ್.
ನೀವು?
ನಾವು ಸತೀಶ್ ಸಾವ್ಕಾರ್.
ನೀವು?
ನಾವು ಸತೀಶ್ ಸಾವ್ಕಾರ್.
ಹಾಂ, ಸತೀಶ್ ಸಾವ್ಕಾರ್.
ಸತೀಶ್ ಸಾವ್ಕಾರ್.
ಇಲೆಕ್ಷನ್ ಬಂದೈತಲ್ರಿ ಲೋಕಸಭಾದು. ಹಾಂ, ಯಾರಿಗೆ ಓಟ್ ಹಾಕ್ತೀರಿ?
ಯಾರಿಗೆ?
ಕಾಂಗ್ರೆಸ್ಗೆ ಹಾಕ್ತಿರೋ BJPಗೆ ಹಾಕ್ತಿರೋ?
ರಮೇಶ್ ಅದಕ್ಕೆ.
ಹಾಂ,
ರಮೇಶ್.
ಜೋರ್ ಹೇಳ್ರಿ.
ರಮೇಶ್ jarkiholi.
ಹಾಂ
BJP
ಹಾಂ, BJPಗೆ ಅದಾರ ರಮೇಶ್ ಅವರು. ಸತೀಶ್ ಅವರು ಕಾಂಗ್ರೆಸ್ಸಿಂದ ನಿಂತಾರ, BJPಯಿಂದ ಮಂಗಳ ಅಂಗಡಿ ನಿಂತಾರ. ಯಾರಿಗೆ ಹಾಕ್ತೀರಿ?
ಸತೀಶ್ಗೆ ಹಾಕ್ತೀವಿ.
ಸತೀಶ್ಗೆ ಹಾಕ್ತೀರಿ? ಓಕೆ.
ಇಲ್ಲೂ ಕೆಲವರು ಮತದಾರರಿದ್ದಾರೆ, ಅವರು ಅಪೇಕ್ಷೆ ಕೇಳ್ತೀನಿ, ಅವ್ರದ್ದೇನಿದೆ ವಿಚಾರ. ಕಾಂಗ್ರೆಸ್ಸಿಂದ satish jarkiholi ಅವ್ರು ನಿಂತಿದ್ದಾರೆ. ಎಲೆಕ್ಷನ್ ಬಂದಿದೆ ಗೊತ್ತಿಲ್ಲರಿ. ಹಾಂ, BJPಯಿಂದ ಮಂಗಳ ಅಂಗಡಿ ಅವ್ರು ನಿಂತಾರ. ಯಾರಿಗೆ ಓಟ್ ಹಾಕ್ತೀರಿ?
ನಮ್ಮ ಕಾಂಗ್ರೆಸ್ಸಿಗೆ ಮತಾರೆ.
ಕಾಂಗ್ರೆಸ್ಸಿಂದ ಯಾರು ನಿಂತಾರ್ರಿ?
satish jarkiholi.
ಯಾಕೆ satish jarkiholi ಹಾಕ್ತೀರಿ?
ಅಭಿವೃದ್ಧಿಗೋಸ್ಕರ.
ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ ಮಾಡ್ತಾರೆ, ಸತೀಶ್ ನಂಬಿಕೆ ಇದೆ.
ನಂಬಿಕೆ ಇದೆಯಾ? ನೀವು?
ನಾವು ಅದಕ್ಕೆ ಹಾಕೋರು.
ಸತೀಶ?
ಹಾಂ ರೀ.
ನೀವು?
ನಮ್ಮದು ಅದಕ್ಕೆ.
ನೀವು?
ನಮ್ಮದು ಸತೀಶ್ ಏನಾರ ಸರ್.
ಎಲ್ಲ ಅಭಿವೃದ್ಧಿ ಅದು.
ಹೆಸರು ಹೇಳ್ರಿ.
satish jarkiholi.
satish jarkiholi ಹೇಳ್ರಿ.
satish jarkiholi.
ಎದಕ್ಕೆ ಹಾಕ್ತೀರಿ ಅವ್ರಿಗೆ ಓಟ?
ಕಾಂಗ್ರೆಸ್ ಕಡೆ.
ಕಾಂಗ್ರೆಸ್ ಗುರುತು ಏನಿದೆ ರೀ?
ಹಸ್ತ್ರ.
ಅಂದ್ರೆ satish jarkiholi ಎದಕ್ಕೆ ಹಾಕ್ತೀರಿ ಓಟ?
ಅವರು ಕೆಲಸ ಚಾಲೂ ಮಾಡಿರ್ತಾರೆ.
ಏನ್ ಕೆಲಸ ಮಾಡ್ಯಾರ ಅವರು?
ಎಲ್ಲ
ನೀರು ಬಿಡಿಸ್ತಾರೆ, ಕುಡಿಯೋ ನೀರು ಆತ್ರಿ.
ಕುಡಿಯೋ ನೀರು.
ಮತ್ತು ಹೊಲಗಳಿಗೆ ನೀರಿಲ್ಲ ಇಲ್ಲ.
ಡೆವಲಪ್ಮೆಂಟ್ ಏನು ಮಾಡ್ಯಾರ ಹೇಳ್ರಿ.
ನಮ್ಮ ದೇವ್ರ ಗುಡಿಗಳಿಗೆ ರೊಕ್ಕ ಕೊಟ್ಟಾರೆ. ಮತ್ತು ಇವ ನಮ್ಮ ನೀರು ಹೊಲಗಳಿಗೆ ನೀರಿಲ್ಲ ಅಂದ್ರೆ ನೀರದು ಬಿಡಿಸ್ತಾರೆ ಕಿನಾಲ್ಕ. ಮತ್ತು ಊರಾಗಿನೂ ಎಲ್ಲ ಕೊಳಚಿ ಪಳಚಿ ಎಲ್ಲ ಕೆಲಸ ಮಾಡ್ಸಿದಾರೆ ನಮ್ಗೆ. ಅದ್ರ ಸಂಬಂಧ ನಾವು ಅವ್ರಿಗೆ
ಅಂದ್ರೆ ಅವ್ರ ಅಭಿವೃದ್ಧಿಗೋಸ್ಕರ ನೋಡಿ ಮತ ಹಾಕೋರು.
ಹೌದು ರೀ, ಅಭಿವೃದ್ಧಿ.
ಏನು ಹೇಳ್ತೀರಿ?
ಹಾಂ,
ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಮೋದಿ ಅವ್ರು ಈಗ ಅವರು ಇಷ್ಟು ದಿವ್ಸ ಮಾಡಿ ಎಲ್ಲ ಬರೋಬ್ಬರ ಮಾಡಿರಿ. ಈಗ ಲಾಕ್ಡೌನ್ ಮಾಡ್ಕೇಸಿಂದನ ಲಾಸ್ ಆಗೋದು ಅಷ್ಟೇ. ಮೊದಲೆಲ್ಲ ಬರೋಬ್ಬರ ಮಾಡ್ಯಾರ ಪಾಪ ಅವರು, ಇಲ್ಲ ಅನ್ನಂಗಿಲ್ಲ. ಮುಂಚೆ ಅವರು ಎಲ್ಲ ಈಗ ಅದು ಅವ್ರು ರಾಮ ಮಂದಿರ ಅವು ಇವೆಲ್ಲ ಇದು ಮಾಡ್ಯಾರ, ಚಲೋ ಕೆಲಸ ಮಾಡಿದಾರೆ, ಇಲ್ಲ ಅನ್ನಂಗಿಲ್ಲ. ಈಗ ಲಾಕ್ಡೌನ್ದಾಗಿಂದ ಭಾಳ ಸಮಸ್ಯೆ ಆಗೈತೆ ಅಷ್ಟೇ ಮೋದಿಯವರು.
ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಡೀಸೆಲ್ ಏರಿಕೆ, ಅದ ಎಲ್ಲ ಏರಿಕೆ.
ಪೆಟ್ರೋಲ್ ಬಗ್ಗೆ ಏನು ಹೇಳ್ತೀರಿ? ಸಮಾಧಾನ ಇದೀರಿ ಅದರಿಂದ?
ಸಮಾಧಾನ ಇಲ್ಲ ಇಲ್ಲ ಬಿಡ್ರಿ, ಈಗ ತ್ರಾಸನ ಐತ್ರಿ ನಮ್ಮ ಕರೆ, ಏನು ಮಾಡೋದ್ರಿ ಮತ್ತೆ. ಅದಕ್ಕಾಗಿ ನಾವು ಈಗ ಸದ್ಯ ಸತೀಶ್ ಸಾವ್ಕಾರ
ಸತೀಶ್
ಇನ್ಮೇಲೆ ಏನು ಲಾಕ್ಡೌನ್ ಆಗಬೇಕು ಆಗಬಾರ್ದು ಅಂತೀರಿ?
ಆಗಬಾರ್ದು ರೀ.
ಆಗ್ಬಾರ್ದು.
ಲಾಕ್ಡೌನ್
ಲಾಕ್ಡೌನ್ದಿಂದ ಎಲ್ಲರಿಗೂ ತೊಂದರೆ ರೀ. ನಮ್ಮ ಗಾಡಿಗಳು ಬಾಡಿಗೆ ಬಿಡ ಸಿಗಂಗಿಲ್ಲ, ನಾವು ಗಾಡಿ ಮೇಲೆ ನಮ್ಮ ಜೀವನ, ಮತ್ತು ಬಾಡಿಗೆಗಳು ಹೇಳಂಗಿಲ್ಲ, ಮತ್ತು ಅಲ್ಲಿ ಎಲ್ಲ ಅಭಿವೃದ್ಧಿ ನಮ್ಮ ಗಾಡಿ ಮೇಲೆ ಜೀವನ ರೀ. ಈಗ ಲಾಕ್ಡೌನ್ ಮಾಡ್ರಿ ಅಂದ್ರೆ ಯಾರು ನಮ್ಮ ಬಾಡಿಗೆ ಹೇಳ್ಬೇಕು ರೀ. ಅದ್ರ ಸಂಬಂಧ ಲಾಕ್ಡೌನ್ ಮಾಡಕ್ಕೆ ಹೋಗ್ಬಾರ್ದು ರೀ.
ಬೈ ಎಲೆಕ್ಷನ್ ಅಂತ ಗೊತ್ತೈತಿ?
ಗೊತ್ತೈತ್ರಲ್ಲ.
satish jarkiholi ನಿಂತಾರೆ, ಬಿಜೆಪಿ ಅಂದ್ರೆ ಮಂಗಳ ಅಂಗಡಿ ಅವ್ರು ನಿಂತಾರೆ. ನಿಮ್ಮ ಓಟ್ ಯಾರಿಗೆ ಹಾಕ್ತೀರಿ?
ನಾವು BJPಗೆ ಹಾಕ್ತೇವೆ.
ಬಿಜೆಪಿಗೆ ಎದಕ್ಕೆ ಹಾಕ್ತೀರಿ?
BJP ಅಂದ್ರೆ ಅವರು ಸಂಸತ್ ಇದ್ದಾರೆ, 4 ವರ್ಷ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ಯಾರು. ಮೋದಿಯವರ ದಕ್ಷ ನಾಯಕತ್ವ, ದೇಶದ ಅಭಿವೃದ್ಧಿ, ಈ ದೃಷ್ಟಿಯಿಂದ ನಾವು BJPಗೆ ಹಾಕ್ತೀವಿ.
ಏನು ಅಭಿವೃದ್ಧಿ ಮಾಡ್ಯಾರ?
BJP ಅವ್ರು ನೋಡ್ರಿಲ್ಲ, ಗಡಿಯಲ್ಲಿ ಒಳ್ಳೆ ಗಡಿಗೆ ಒಳ್ಳೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಆಮೇಲೆ ಇಂಥ ಇದ್ರೊಳಗೂ ಆರ್ಥಿಕತೆಗೆ ಪುನಶ್ಚೇತನ ನೀಡ್ಯಾರು. ಮುಂದೆ ಯುವಕರಿಗೆ ಭರವಸೆದಾಯಕ ನಾಯಕರದಾರ ಅವ್ರು.
ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ ಸರ್?
ಬೆಲೆ ಏರಿಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಒಳಗೆ ಅದು ಬೆಲೆ ಏರ್ತಂದ್ರೆ ಏರೋ ಸ್ವಾಭಾವಿಕನ.
ಪೆಟ್ರೋಲ್ ಡೀಸೆಲ್ ಬಗ್ಗೆನೂ ಬೆಲೆ ಹೆಚ್ಚಾಗಿದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬ್ಯಾರೆಲಿಗೆ ಹೆಚ್ಚಾತಂದ್ರೆ ರೀ ಬೆಲೆ ಏರೋ ಸ್ವಾಭಾವಿಕನ ರೀ.
ಆದ್ರೆ ಕಾಂಗ್ರೆಸ್ ಇದ್ದಾಗ ರೀ ಬೆಲೆ ಏರಿಕೆ ಇಂಟರ್ನ್ಯಾಷನಲ್ನಾಗ ಕಡಿಮೆ ಇತ್ತು ರೀ, ಆದ್ರೆ ಇವರು ಕಡಿಮೆ ಇತ್ತಿದ್ರಿ. ಈಗ ನೀವು ಇಂಟರ್ನ್ಯಾಷನಲ್ ಮಾರುಕಟ್ಟೆನಾಗ ಹೋದ್ರೆ ಪೆಟ್ರೋಲ್ ಡೀಸೆಲ್ ರೇಟ್ ಚೆಕ್ ಮಾಡಿದ್ರೆ ಕಡಿಮೆ ಐತ್ರಿ. ಆದ್ರೆ ಇಂಡಿಯಾನ್ಯಾಗ 40% ಹೆಚ್ಚು ಟ್ಯಾಕ್ಸ್ ಇಡತ್ತಾರ ರೀ. ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅದು ಸ್ಟೇಟ್ ಗೌರ್ಮೆಂಟ್ ಟ್ಯಾಕ್ಸ್ ರೀ, ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸ್ ಹಿಡ್ಕೊಂಡು ಹೆಚ್ಚಾಗಿರ್ಬೇಕು ರೀ.
ಅದು BJPನ ಮಾಡೋದು.
ಏನು ನಮ್ಮದು ಭಾರತೀಯ ಜನ ಇದು ನಮ್ಮದು BJP MLA ಅವ್ರ ಅರಬಾವಿ ಕ್ಷೇತ್ರಕ್ಕೆ, ಅದಕ್ಕೆ ನಾವು BJPನ ಮಾಡ್ಬೇಕನ್ನೋ ವಿಚಾರ.
ಬಾಲಚಂದ್ರ jarkiholi ಅವರ BJP. ಒಂದು ಮೈಕ್ ನೀವು ಹಿಡೀರಿ ಮುಂದೆ. ನೀವು ಯಾವ್ದ್ರಿ ಓಟ?
BJP.
ಕೇಳೋಣ ಕೇಳೋಣ, ನಿಮ್ಮ BJP.
BJP.
ನಿಮ್ಮ ಸರ್?
BJP.
BJP.
BJP. BJP.
BJP.